ವಿದ್ಯಾರ್ಥಿಗಳೇ, 10ನೇ ತರಗತಿಯ NCERT CBSE ಪಠ್ಯಕ್ರಮದ ವಿಷಯ ವಿಜ್ಞಾನದಲ್ಲಿ ಅಧ್ಯಾಯ ಜೀವಕ್ರಿಯೆಗಳು ಎನ್ನುವ ಒಂದು ಅಧ್ಯಾಯದಲ್ಲಿ ನಾವು ಈಗಾಗಲೇ ಭಾಗ 7 ಭಾಗಗಳನ್ನು ನಾವು ಗಮನಿಸಿದ್ದೇವೆ. ಈಗ ನಾವು 8ನೇ ಭಾಗವನ್ನು ನಾವು ಈಗ ಗಮನಿಸೋಣ. ವಿದ್ಯಾರ್ಥಿಗಳೇ, ನಾವು ಈಗಾಗಲೇ ಭಾಗ 6 ಮತ್ತು 7ರಲ್ಲಿ ಮಾನವನ ದೇಹದಲ್ಲಿರ್ತಕ್ಕಂಥ ರಕ್ತ ಪರಿಚಲನಾ ಕ್ರಿಯೆಯಲ್ಲಿ ಭಾಗವಹಿಸುವ ರಕ್ತನಾಳಗಳು ಮತ್ತು ಹೃದಯಗಳ ಬಗ್ಗೆ ನಾವು ತಿಳಿದುಕೊಂಡಿದ್ದೇವೆ. ಈಗ ನಮ್ಮ ರಕ್ತ ಪರಿಚಲನಾ ಕ್ರಿಯೆಯಲ್ಲಿ ಭಾಗವಹಿಸುವ ಮತ್ತೊಂದು ಪ್ರಮುಖವಾದ ಭಾಗವೆಂದರೆ ರಕ್ತ. ಇದರ ಬಗ್ಗೆ ನಾವೀಗ ಅರಿತುಕೊಳ್ಳೋಣ. ನಮ್ಮ ದೇಹದ ಒಂದು ಭಾಗದಿಂದ ಇನ್ನೊಂದು ಭಾಗಕ್ಕೆ ಪೋಷಕಾಂಶಗಳನ್ನು, ಅನಿಲಗಳನ್ನು ಮತ್ತು ತ್ಯಾಜ್ಯ ವಸ್ತುಗಳನ್ನು ಸಾಗಿಸಲು ನೆರವಾಗುವ ನಮ್ಮ ದೇಹದ ದ್ರವ ಸಂಯೋಜಕ ಅಂಗಾಂಶವನ್ನು ನಾವೇನೆಂದು ಕರೆಯುತ್ತೇವೆ? ರಕ್ತ ಎಂದು ಕರೆಯುತ್ತೇವೆ. ನೆನ್ಪಿಟ್ಕೊಳ್ಳಿ ವಿದ್ಯಾರ್ಥಿಗಳೇ, ನಮ್ಮ ದೇಹದಲ್ಲಿರುವ ಎರಡು ದ್ರವ ರೂಪದ ಸಂಯೋಜಕ ಅಂಗಾಂಶಗಳೆಂದರೆ ರಕ್ತ ಮತ್ತು ದುಗ್ಧರಸಗಳು. ಈಗ ರಕ್ತವು ಒಂದು ದ್ರವ ರೂಪದ ಸಂಯೋಜಕ ಅಂಗಾಂಶವಾಗಿದೆ. ಈ ರಕ್ತವು ಪ್ರಮುಖವಾಗಿ 4 ಘಟಕಗಳನ್ನು ಹೊಂದಿದೆ. ರಕ್ತದ ಪ್ರಮುಖವಾದ 4 ಘಟಕಗಳೆಂದರೆ ಒಂದನೇದಾಗಿ ಪ್ಲಾಸ್ಮಾ, ಎರಡನೇದಾಗಿ ಕೆಂಪು ರಕ್ತ ಕಣಗಳು, ಮೂರನೇದು ಬಿಳಿ ರಕ್ತ ಕಣಗಳು ಮತ್ತು ನಾಲ್ಕನೇದು ಕಿರುತಟ್ಟೆಗಳು. <clears throat> ನಾವು ರಕ್ತದಲ್ಲಿ ಈ ಘಟಕಗಳ ಒಂದು ಶೇಕಡಾ ಪ್ರಮಾಣವನ್ನು ಗಮನಿಸುವುದಾದರೆ ರಕ್ತದಲ್ಲಿ 55% ಪ್ರಮಾಣದಲ್ಲಿ ಪ್ಲಾಸ್ಮಾ ಇರುತ್ತದೆ, 41% ಪ್ರಮಾಣದಲ್ಲಿ ಕೆಂಪು ರಕ್ತ ಕಣಗಳಿರುತ್ತವೆ. ಅದೇ ರೀತಿ 4% ಪ್ರಮಾಣದಲ್ಲಿ ಬಿಳಿ ರಕ್ತ ಕಣಗಳಿದ್ದರೆ ಕಿರುತಟ್ಟೆಗಳು 0.01% ಇರುತ್ತವೆ. ಇವು ರಕ್ತದಲ್ಲಿರ್ತಕ್ಕಂಥ ಪ್ರಮುಖವಾದ 4 ಘಟಕಗಳಾದ ಪ್ಲಾಸ್ಮಾ, ಕೆಂಪು ರಕ್ತ ಕಣ, ಬಿಳಿ ರಕ್ತ ಕಣ ಮತ್ತು ಕಿರುತಟ್ಟೆಗಳ ಒಂದು ಶೇಕಡಾವಾರು ಪ್ರಮಾಣ. ವಿದ್ಯಾರ್ಥಿಗಳೇ, ನಾವೀಗ ರಕ್ತದ ಒಂದೊಂದೇ ಪ್ರಮುಖವಾದ ಘಟಕಗಳ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲನೇದಾಗಿ ಪ್ಲಾಸ್ಮಾದ ಬಗ್ಗೆ ತಿಳಿದುಕೊಳ್ಳೋಣ. ರಕ್ತವು ಒಂದು ದ್ರವ ಸಂಯೋಜಕ ಅಂಗಾಂಶವಾಗಿದ್ದು ಅದರ ದ್ರವ ರೂಪದ ಮಾತೃಕೆಯನ್ನು ನಾವು ಪ್ಲಾಸ್ಮಾ ಎಂದು ಕರೆಯುತ್ತೇವೆ. ನೆನ್ಪಿಟ್ಕೊಳ್ಳಿ, ಯಾವುದೇ ಸಂಯೋಜಕ ಅಂಗಾಂಶ ಇದ್ದರೆ ಅದರಲ್ಲಿ ಪ್ರಮುಖವಾಗಿ ಎರಡು ಭಾಗಗಳಿರುತ್ತವೆ, ಒಂದು ಮಾತೃಕೆ ಮತ್ತು ಇನ್ನೊಂದು ಜೀವಕೋಶಗಳು. ರಕ್ತ ಒಂದು ದ್ರವ ರೂಪದ ಸಂಯೋಜಕ ಅಂಗಾಂಶವಾಗಿರುವುದರಿಂದ ಅದರ ದ್ರವ ರೂಪದ ಮಾತೃಕೆಗೆ ನಾವೇನೆಂದು ಕರೆಯುತ್ತೇವೆ? ಪ್ಲಾಸ್ಮಾ ಎಂದು ಕರೆಯುತ್ತೇವೆ. ಈ ಪ್ಲಾಸ್ಮಾದ ಪ್ರಮುಖವಾದ ಘಟಕಗಳೆಂದರೆ ಪ್ಲಾಸ್ಮಾದಲ್ಲಿ ಸುಮಾರು 90% ನೀರು ಇರುತ್ತದೆ, 10% ಅಯಾನುಗಳು, ಪ್ರೋಟೀನ್ಗಳು, ಕರಗಿದ ಅನಿಲಗಳು, ಪೋಷಕಾಂಶಗಳು, ಹಾರ್ಮೋನ್ಗಳು, ಪ್ರತಿಕಾಯಗಳು ಮತ್ತು ತ್ಯಾಜ್ಯ ಪದಾರ್ಥಗಳಿಂದ ನಮ್ಮ ಪ್ಲಾಸ್ಮಾ ಮಾಡಲ್ಪಟ್ಟಿದೆ. ನೆನ್ಪಿಟ್ಕೊಳ್ಳಿ, ಪ್ಲಾಸ್ಮಾದ ಪ್ರಮುಖವಾದ ಘಟಕ 90% ಅಥವಾ 90% ನೀರು ಇರುತ್ತದೆ. ಉಳಿದಿರ್ತಕ್ಕಂಥ 10% ಪ್ರಮಾಣದಲ್ಲಿ ಅಯಾನುಗಳು, ಪ್ರೋಟೀನ್ಗಳು, ಕರಗಿದ ಅನಿಲಗಳು, ಪೋಷಕಾಂಶಗಳು, ಹಾರ್ಮೋನ್ಗಳು, ಪ್ರತಿಕಾಯಗಳು ಮತ್ತು ತ್ಯಾಜ್ಯ ಪದಾರ್ಥಗಳು ಒಳಗೊಂಡಿರುತ್ತದೆ. ಇನ್ನು ಪ್ಲಾಸ್ಮಾ ನಮ್ಮ ದೇಹದಲ್ಲಿ ನಿರ್ವಹಿಸುವ ಪ್ರಮುಖವಾದ ಕಾರ್ಯಗಳ ಬಗ್ಗೆ ಈಗ ನಾವು ಗಮನಿಸೋಣ. ಪ್ಲಾಸ್ಮಾ ನಮ್ಮ ದೇಹದಲ್ಲಿ ಜೀರ್ಣಗೊಂಡ ಆಹಾರವನ್ನು ಅನ್ನನಾಳದಿಂದ ಅಂಗಾಂಶಗಳಿಗೆ ಸಾಗಿಸುವಲ್ಲಿ ಪ್ರಮುಖವಾದ ಪಾತ್ರವನ್ನು ನಿರ್ವಹಿಸುತ್ತದೆ. ಇದು ನಮ್ಮ ರಕ್ತವನ್ನು ದ್ರವ ರೂಪದಲ್ಲಿಡಲು ಸಹಾಯಕಾರಿಯಾಗುತ್ತದೆ. ಮೂರನೇದಾಗಿ ರಕ್ತದ pH ಮೌಲ್ಯವನ್ನು ನಿರ್ವಹಿಸಲು ಸಹಾಯ ಮಾಡುತ್ತದೆ. ದೇಹದ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಲು ಸಹಾಯಕಾರಿಯಾಗುತ್ತದೆ. ಗ್ರಂಥಿಗಳಿಂದ ತಮ್ಮ ಉದ್ದೇಶಿತ ಅಂಗಗಳಿಗೆ ಹಾರ್ಮೋನ್ಗಳ ವಿತರಣೆಯನ್ನು ಮಾಡಲು ಸಹಾಯಕರಿರುತ್ತದೆ. ಅಂದ್ರೆ ಗ್ರಂಥಿಗಳು ನಮ್ಮ ದೇಹದಲ್ಲಿ ಹಾರ್ಮೋನ್ಗಳನ್ನು ಸ್ರವಿಸ್ತಾ ಇದ್ದು ಆ ಗ್ರಂಥಿಗಳು ಸ್ರವಿಸುವ ಹಾರ್ಮೋನುಗಳನ್ನು ಗುರಿ ಅಂಗಗಳಿಗೆ ಅಥವಾ ಉದ್ದೇಶಿತ ಅಂಗಗಳಿಗೆ ಸಾಗಿಸಲು ನಮ್ಮ ಪ್ಲಾಸ್ಮಾ ಪ್ರಮುಖವಾಗಿ ಸಹಾಯಕಾರಿಯಾಗುತ್ತದೆ. ದೇಹದ ಉಷ್ಣತೆಯನ್ನು ಕಾಪಾಡುವಲ್ಲಿ ಪ್ರಮುಖವಾದ ಪಾತ್ರವನ್ನು ನಿರ್ವಹಿಸುತ್ತದೆ. ಅದೇ ರೀತಿ ಅಂಗಾಂಶಗಳಿಂದ ತ್ಯಾಜ್ಯ ವಸ್ತುಗಳನ್ನು ವಿಸರ್ಜನಾಂಗಗಳಿಗೆ ಸಾಗಿಸಲು, ನಮ್ಮ ದೇಹದ ವಿವಿಧ ಅಂಗಾಂಶಗಳಲ್ಲಿ ಬಿಡುಗಡೆಯಾಗಿರುವ ತ್ಯಾಜ್ಯ ವಸ್ತುಗಳನ್ನು ನಮ್ಮ ದೇಹದ ವಿಸರ್ಜನಾಂಗಗಳಿಗೆ ಸಾಗಿಸುವಲ್ಲಿ ಪ್ಲಾಸ್ಮಾ ಪ್ರಮುಖವಾದ ಪಾತ್ರವನ್ನು ನಿರ್ವಹಿಸುತ್ತದೆ. ವಿದ್ಯಾರ್ಥಿಗಳೇ, ಪ್ಲಾಸ್ಮಾದ ನಂತರ ರಕ್ತದ ಮತ್ತೊಂದು ಪ್ರಮುಖವಾದ ಘಟಕವೆಂದರೆ ಕೆಂಪು ರಕ್ತ ಕಣಗಳು. ಇವುಗಳನ್ನು RBC ಎಂದು ಕೂಡ ಕರೆಯಲಾಗುತ್ತದೆ. ಈ ನೋಡ್ಬೋದು ಇಲ್ಲಿ RBC ಕೆಂಪು ರಕ್ತ ಕಣಗಳು ಯಾವ ರೂಪದಲ್ಲಿ ಇರುತ್ತವೆ. ಈ ರಕ್ತದಲ್ಲಿ ಪ್ಲಾಸ್ಮಾದಲ್ಲಿ ತೇಲಾಡುತ್ತಾ ದೇಹದ ವಿವಿಧ ಭಾಗಗಳಲ್ಲಿ ಚಲಿಸುತ್ತಾ ಇರುತ್ತವೆ. ಈ RBCಗಳನ್ನು ಎರಿಥ್ರೋಸೈಟ್ಗಳು ಕೂಡ ಎಂದು ಕರೆಯಲಾಗುತ್ತದೆ. ಇವುಗಳನ್ನು ಎರಿಥ್ರೋಸೈಟ್ಗಳು ಕೂಡ ಎಂದು ಕರೆಯುತ್ತಾರೆ. ಇವುಗಳು ತಟ್ಟೆ ಆಕಾರದ ಜೀವಕೋಶಗಳಾಗಿದ್ದು ನೋಡಬಹುದು, ಮಧ್ಯದಲ್ಲಿ ತಗ್ಗಾದ ತಟ್ಟೆಯ ಆಕಾರದ ಜೀವಕೋಶಗಳಾಗಿದ್ದು ಮಧ್ಯದಲ್ಲಿ ಏನಾಗಿರುತ್ತವೆ, ತಗ್ಗಾಗಿರುತ್ತವೆ ಮತ್ತು ಸೂಕ್ಷ್ಮದರ್ಶಕದ ಅಡಿಯಲ್ಲಿ ಮಾತ್ರ ಗೋಚರಿಸುತ್ತವೆ. ನಾವು ರಕ್ತವನ್ನು ಬರಿಗಣ್ಣಿನಿಂದ ನೋಡಿದಾಗ ನಮಗೆ ಕೆಂಪು ರಕ್ತ ಕಣಗಳು ಗೋಚರಿಸುವುದಿಲ್ಲ. ಅದೇ ರಕ್ತವನ್ನು ನಾವು ಸೂಕ್ಷ್ಮದರ್ಶಕದ ಅಡಿಯಲ್ಲಿ ಗಮನಿಸಿದಾಗ ನಮಗೆ ಕೆಂಪು ರಕ್ತ ಕಣಗಳು ಗೋಚರಿಸುತ್ತವೆ. RBC ಅಂದ್ರೆ ಕೆಂಪು ರಕ್ತ ಕಣಗಳು ಶ್ವಾಸಕೋಶದಿಂದ ದೇಹದ ಎಲ್ಲಾ ಜೀವಕೋಶಗಳಿಗೆ ಆಮ್ಲಜನಕವನ್ನು ಸಾಗಿಸುವ ಕಾರ್ಯವನ್ನು ನಿರ್ವಹಿಸುತ್ತವೆ. ಈ ಕೆಂಪು ರಕ್ತ ಕಣಗಳು ನಮ್ಮ ದೇಹದ ಎಲ್ಲಾ ಜೀವಕೋಶಗಳಿಗೆ ಶ್ವಾಸಕೋಶದಿಂದ ಪಡೆದಿರತಕ್ಕಂಥ ಆಮ್ಲಜನಕವನ್ನು ಸಾಗಿಸುತ್ತವೆ. ಇವು ನ್ಯೂಕ್ಲಿಯಸ್ ಅನ್ನು ಹೊಂದಿಲ್ಲ. ಯಾವುದೇ RBC ಜೀವಕೋಶಗಳು ಅಂದ್ರೆ ಕೆಂಪು ರಕ್ತ ಕಣಗಳು ನ್ಯೂಕ್ಲಿಯಸ್ ಅನ್ನು ಒಳಗೊಂಡಿರುವುದಿಲ್ಲ ಮತ್ತು ಹಿಮೋಗ್ಲೋಬಿನ್ ಎಂಬ ವರ್ಣದ್ರವ್ಯವನ್ನು ಹೊಂದಿರುವುದರಿಂದ ಇವುಗಳಿಗೆ ಕೆಂಪು ಬಣ್ಣವಿರುತ್ತದೆ. ಈ ಹಿಮೋಗ್ಲೋಬಿನ್ ಹೀಮೋ ಎಂಬ ಕಬ್ಬಿಣವನ್ನು ಹೊಂದಿರುವ ಸಂಯುಕ್ತದಿಂದ ಹಾಗೂ ವರ್ಣದ್ರವ್ಯದಿಂದ ಹಾಗೂ ಗ್ಲೋಬಿನ್ ಎಂಬ ಪ್ರೋಟೀನ್ ಇಂದ ಮಾಡಲ್ಪಟ್ಟಿದೆ. ನೆನ್ಪಿಟ್ಕೊಳ್ಳಿ, ಹಿಮೋ ಪ್ಲಸ್ ಗ್ಲೋಬಿನ್ ಸೇರಿ ಹಿಮೋಗ್ಲೋಬಿನ್ ಆಗಿದೆ. ಹಿಮೋ ಎನ್ನುವುದು ಕಬ್ಬಿಣವನ್ನು ಒಳಗೊಂಡಿರತಕ್ಕಂಥ ಒಂದು ವರ್ಣದ್ರವ್ಯವಾದರೆ ಗ್ಲೋಬಿನ್ ಎನ್ನುವುದು ಈ ಕೆಂಪು ರಕ್ತ ಕಣಗಳಲ್ಲಿ ಅಥವಾ ಹಿಮೋಗ್ಲೋಬಿನ್ ಅಲ್ಲಿ ಇರ್ತಕ್ಕಂಥ ಒಂದು ಪ್ರೋಟೀನ್, ಇವೆರಡೂ ಸೇರಿ ಹಿಮೋಗ್ಲೋಬಿನ್ ಆಗಿದೆ. ಈ ಹಿಮೋಗ್ಲೋಬಿನ್ ನಮ್ಮ ಕೆಂಪು ರಕ್ತದ ಕೆಂಪು ಬಣ್ಣಕ್ಕೆ ಕಾರಣವಾಗಿರುವ ಪ್ರಮುಖವಾದ ಒಂದು ವರ್ಣದ್ರವ್ಯ. ಈ ಕೆಂಪು ರಕ್ತ ಕಣಗಳು ಸಾಮಾನ್ಯವಾಗಿ ನಮ್ಮ ದೇಹದಲ್ಲಿ ಗುಲ್ಮ ಎಂಬ ಒಂದು ಭಾಗದಲ್ಲಿ ಹಾಗೂ ಮೂಳೆಗಳಲ್ಲಿ ಅಸ್ಥಿ ಮಜ್ಜೆಯಲ್ಲಿ ಏನಾಗುತ್ತವೆ, ಉತ್ಪತ್ತಿಯಾಗುತ್ತವೆ. ಮೂಳೆ ಮತ್ತು ಮೂಳೆಗಳ ಅಸ್ಥಿ ಮಜ್ಜೆ ಮತ್ತು ಗುಲ್ಮಗಳಲ್ಲಿ ಕೆಂಪು ರಕ್ತ ಕಣಗಳು ಸಾಮಾನ್ಯವಾಗಿ ಉತ್ಪತ್ತಿಯಾಗುತ್ತವೆ. ಇವುಗಳ ಆಯುಷ್ಯ ಸುಮಾರು 100ರಿಂದ 120 ದಿನಗಳಾಗಿದೆ. ಕೆಂಪು ರಕ್ತ ಕಣಗಳ ಆಯುಷ್ಯ 100ರಿಂದ 120 ದಿನಗಳಾಗಿದ್ದು 120 ದಿನಗಳ ನಂತರ ಸಾಯುತ್ತವೆ ಮತ್ತು ಪ್ರತಿನಿತ್ಯ ಅಷ್ಟೇ ಪ್ರಮಾಣದಲ್ಲಿ ಹೊಸ ಕೆಂಪು ರಕ್ತ ಕಣಗಳು ನಮ್ಮ ಮೂಳೆ ಮಜ್ಜೆ ಮತ್ತು ಗುಲ್ಮಗಳಲ್ಲಿ ಉತ್ಪತ್ತಿಯಾಗುತ್ತಾ ಇರುತ್ತವೆ. ವಿದ್ಯಾರ್ಥಿಗಳೇ, ಈ ಕೆಂಪು ರಕ್ತ ಕಣಗಳ ಕಾರ್ಯಗಳ ಬಗ್ಗೆ ನಾವೀಗ ತಿಳಿದುಕೊಳ್ಳೋಣ. ಆಮ್ಲಜನಕವನ್ನು ಶ್ವಾಸಕೋಶದಿಂದ ಪಡೆದು ಕೆಂಪು ರಕ್ತ ಕಣಗಳು ಏನ್ ಮಾಡುತ್ತವೆ, ಶ್ವಾಸಕೋಶಗಳ ಗಾಳಿಯ ಗೂಡುಗಳ ಅಥವಾ ಅಲ್ವಿಯೋಲಗಳಲ್ಲಿರುವ ಆಮ್ಲಜನಕವನ್ನು ವಿಸರಣಾ ಕ್ರಿಯೆಯ ಮೂಲಕ ಸ್ವೀಕರಿಸಿ ನಮ್ಮ ದೇಹದ ಬೇರೆ ಬೇರೆ ಜೀವಕೋಶಗಳಿಗೆ ಸಾಗಿಸಲು ಸಹಾಯ ಮಾಡುತ್ತವೆ. ನೋಡಿ, ಇದು ಹಿಮೋಗ್ಲೋಬಿನ್ ಇದೆ. ರಕ್ತದಲ್ಲಿ ಕೆಂಪು ರಕ್ತ ಕಣಗಳಲ್ಲಿರುವ ಹಿಮೋಗ್ಲೋಬಿನ್ ಏನ್ ಮಾಡುತ್ತದೆ, ನಮ್ಮ ಗಾಳಿಯ ಗೂಡುಗಳಲ್ಲಿರ್ತಕ್ಕಂಥ ಶ್ವಾಸಕೋಶಗಳ ಗಾಳಿಯ ಗೂಡುಗಳಲ್ಲಿರ್ತಕ್ಕಂಥ ಆಕ್ಸಿಜನ್ ಅನ್ನು ವಿಸರಣ ಕ್ರಿಯೆಯ ಮೂಲಕ ಹೀರಿಕೊಂಡು ಆಕ್ಸಿ ಹಿಮೋಗ್ಲೋಬಿನ್ ರೂಪದಲ್ಲಿ ನಮ್ಮ ದೇಹದ ವಿವಿಧ ಜೀವಕೋಶಗಳಿಗೆ ಸಾಗಿಸುತ್ತವೆ. ಅದೇ ರೀತಿ ಜೀವಕೋಶಗಳಲ್ಲಿ ಬಿಡುಗಡೆಯಾದ ಕಾರ್ಬನ್ ಡೈಆಕ್ಸೈಡ್ ಅನ್ನು ಜೀವಕೋಶಗಳಿಂದ ಕಾರ್ಬಾಕ್ಸಿ ಹಿಮೋಗ್ಲೋಬಿನ್ ರೂಪದಲ್ಲಿ ಕಾರ್ಬನ್ ಡೈಆಕ್ಸೈಡ್ ಅನ್ನು ನಮ್ಮ ಶ್ವಾಸಕೋಶಗಳಿಗೆ ಸಾಗಿಸಲು ನೆರವಾಗುತ್ತವೆ. ಆದುದರಿಂದ ಕೆಂಪು ರಕ್ತ ಕಣಗಳ ಕಾರ್ಯವೆಂದರೆ ಅನಿಲಗಳ ವಿನಿಮಯ ಕ್ರಿಯೆಯಲ್ಲಿ ಸಹಾಯಕಾರಿಯಾಗುವುದು. ನೋಡಿ, ಇದು ಹಿಮೋಗ್ಲೋಬಿನ್ ಇದೆ. ಈ ಹಿಮೋಗ್ಲೋಬಿನ್ ಕಾರ್ಬನ್ ಡೈಆಕ್ಸೈಡ್ ನೊಂದಿಗೆ ಬೆರೆತು ಏನಾಗುತ್ತದೆ? ಕಾರ್ಬಾಕ್ಸಿ ಹಿಮೋಗ್ಲೋಬಿನ್ ಎಂಬ ಒಂದು ಸಂಯುಕ್ತವನ್ನು ಉಂಟು ಮಾಡುತ್ತದೆ. ಈ ಕಾರ್ಬಾಕ್ಸಿ ಹಿಮೋಗ್ಲೋಬಿನ್ ನ ರೂಪದಲ್ಲಿ ನಮ್ಮ ಕಾರ್ಬನ್ ಡೈಆಕ್ಸೈಡ್ ನಮ್ಮ ದೇಹದ ಎಲ್ಲಾ ಜೀವಕೋಶಗಳಿಂದ ಶ್ವಾಸಕೋಶಗಳಿಗೆ ತರಲ್ಪಡುತ್ತದೆ. ಇಂಥ ಒಂದು ಕಾರ್ಯವನ್ನು ನಿರ್ವಹಿಸುವುದು ನಮ್ಮ ರಕ್ತದಲ್ಲಿರುವ ಕೆಂಪು ರಕ್ತ ಕಣಗಳ ಒಂದು ಪ್ರಮುಖವಾದ ಕಾರ್ಯವಾಗಿದೆ. ವಿದ್ಯಾರ್ಥಿಗಳ, ರಕ್ತದ ಮತ್ತೊಂದು ಪ್ರಮುಖವಾದ ಘಟಕವೆಂದರೆ ಬಿಳಿ ರಕ್ತ ಕಣಗಳು. ಈ ಬಿಳಿ ರಕ್ತ ಕಣಗಳ ಒಂದು ಚಿತ್ರವನ್ನು ನಾವು ಇಲ್ಲಿ ಗಮನಿಸ್ತಾ ಇದ್ದೇವೆ. WBC ಎಂದು ಕೂಡ ಇವುಗಳನ್ನು ಕರೆಯಲಾಗುತ್ತದೆ. ಇವುಗಳನ್ನು ಇನ್ನೊಂದು ಹೆಸರಿನಿಂದ ಕೂಡ ಕರೆಯಲಾಗುತ್ತದೆ. ಅದೇನೆಂದರೆ ಲ್ಯೂಕೋಸೈಟ್ಗಳು ಎಂದು ಕರೆಯುತ್ತಾರೆ. ಏಕೆಂದರೆ ಈ ಬಿಳಿ ರಕ್ತ ಕಣಗಳಲ್ಲಿ ಹಲವು ವಿಧದ ಜೀವಕೋಶಗಳಿರುತ್ತೆ. ಆ ಜೀವಕೋಶಗಳಲ್ಲಿ ಲ್ಯೂಕೋಸೈಟ್ಗಳು ಕೂಡ ಒಂದು ಪ್ರಮುಖವಾದ ಜೀವಕೋಶಗಳಾಗಿರುವುದರಿಂದ ಇವುಗಳನ್ನು ನಾವು ಏನೆಂದು ಕರೆಯುತ್ತೇವೆ? ಲ್ಯೂಕೋಸೈಟ್ಗಳು ಕೂಡ ಎಂದು ಕರೆಯುತ್ತೇವೆ. ಇವುಗಳು ಸೋಂಕಿನೊಂದಿಗೆ ಹೋರಾಡಿ ನಮ್ಮನ್ನು ರೋಗಗಳಿಂದ ರಕ್ಷಿಸ್ತಕ್ಕಂಥ ಒಂದು ಪ್ರಮುಖವಾದ ಕಾರ್ಯವನ್ನು ನಿರ್ವಹಿಸುತ್ತವೆ. ಏಕೆಂದರೆ ಇವುಗಳು ರೋಗವನ್ನು ಉಂಟು ಮಾಡುವ ರೋಗಾಣುಗಳನ್ನು ತಿನ್ನುತ್ತವೆ. ಆದುದರಿಂದಲೇ ಅವುಗಳನ್ನು ನಮ್ಮ ದೇಹದ ರಕ್ಷಣಾ ವ್ಯವಸ್ಥೆಯ ಸೈನಿಕರು ಎಂದು ಕರೆಯುತ್ತಾರೆ. ಈ WBC ಕಣಗಳನ್ನಂದ್ರೆ ಬಿಳಿ ರಕ್ತ ಕಣಗಳನ್ನ ನಮ್ಮ ದೇಹದ ರಕ್ಷಣಾ ವ್ಯವಸ್ಥೆಯ ಸೈನಿಕರು ಎಂದು ಕರೆಯುತ್ತೇವೆ. ಏಕೆಂದರೆ ಇವುಗಳು ನಮ್ಮ ದೇಹವನ್ನು ಅತಿಕ್ರಮಿಸಿ ಬರಬಹುದಾದ ಸೂಕ್ಷ್ಮಾಣು ಜೀವಿಗಳನ್ನು, ರೋಗಾಣುಗಳನ್ನು ನಾಶ ಮಾಡಿ ನಮ್ಮ ದೇಹಕ್ಕೆ ಒಂದು ರೋಗ ನಿರೋಧಕ ಶಕ್ತಿಯನ್ನು ಒದಗಿಸುವುದರಿಂದ ಇವುಗಳನ್ನು ನಮ್ಮ ದೇಹದ ರಕ್ಷಣಾ ವ್ಯವಸ್ಥೆಯ ಸೈನಿಕರು ಎಂದು ಕರೆಯುತ್ತಾರೆ. ಇವುಗಳು ದುಂಡನೆಯ ಅಥವಾ ಅನಿಯಮಿತ ಅರೆ ಪಾರದರ್ಶಕ ಜೀವಕೋಶಗಳಾಗಿದ್ದು ಇವುಗಳು ಏನಾಗಿರ್ತವೆ? ದುಂಡಾಕಾರದಲ್ಲಾಗಿರುತ್ತವೆ, ಅನಿಯಮಿತ ಆಕಾರವನ್ನು ಹೊಂದಿರುತ್ತವೆ ಮತ್ತು ಅರೆ ಪಾರದರ್ಶಕ ಜೀವಕೋಶಗಳಾಗಿದ್ದು ನ್ಯೂಕ್ಲಿಯಸ್ ಅನ್ನು ಒಳಗೊಂಡಿರುತ್ತವೆ ಮತ್ತು ಸೂಕ್ಷ್ಮದರ್ಶಕದ ಅಡಿಯಲ್ಲಿ ಮಾತ್ರ ಗೋಚರಿಸುತ್ತೆ. ಇವುಗಳು ಕೂಡ ಬಿಳಿ ಕೆಂಪು ರಕ್ತ ಕಣಗಳಂತೆ ಸೂಕ್ಷ್ಮದರ್ಶಕದ ಅಡಿಯಲ್ಲಿ ಮಾತ್ರ ಇವುಗಳನ್ನು ನಾವು ಗಮನಿಸಬಹುದು. ಕೆಲವು ಬಿಳಿ ರಕ್ತ ಕಣಗಳು ಸೋಂಕಿನ ವಿರುದ್ಧ ಹೋರಾಡಲು ಪ್ರತಿಕಾಯಗಳು ಎಂದು ಕರೆಯಲ್ಪಡುವ ರಾಸಾಯನಿಕಗಳನ್ನು ಉತ್ಪಾದಿಸುತ್ತವೆ. ಬಿಳಿ ರಕ್ತ ಕಣಗಳಲ್ಲಿರತಕ್ಕಂಥ ಕೆಲವು ಜೀವಕೋಶಗಳು ರೋಗಾಣುಗಳ ವಿರುದ್ಧ ಅಥವಾ ಸೋಂಕಿನ ವಿರುದ್ಧ ಹೋರಾಡಲು ಸಹಾಯಕಾರಿಯಾಗುವ ಪ್ರತಿಕಾಯಗಳನ್ನು ನಮ್ಮ ದೇಹದಲ್ಲಿ ಉತ್ಪಾದಿಸಲು ಸಹಾಯಕರಿರುತ್ತವೆ. ಅಂದ್ರೆ ಅವುಗಳು ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಒದಗಿಸಲು ಸಹಾಯಕರಾಗುತ್ತವೆ. ರಕ್ತದಲ್ಲಿನ WBC ಕೆಂಪು ರಕ್ತ ಕಣಗಳಿಗೆ ಸಂಖ್ಯೆಯಲ್ಲಿ ಬಹಳ ಕಡಿಮೆ ಇರುತ್ತವೆ. ನೆನಪಿಟ್ಕೊಳ್ಳಿ ವಿದ್ಯಾರ್ಥಿಗಳೇ, ಕೆಂಪು ರಕ್ತ ಕಣಗಳ ಸಂಖ್ಯೆಗೆ ಹೋಲಿಸಿದಾಗ ಬಿಳಿ ರಕ್ತ ಕಣಗಳ ಸಂಖ್ಯೆ ಏನಾಗಿರುತ್ತದೆ? ಕಡಿಮೆಯಾಗಿರುತ್ತದೆ. ವಿದ್ಯಾರ್ಥಿಗಳೇ, ಬಿಳಿ ರಕ್ತ ಕಣಗಳ ಕಾರ್ಯಗಳ ಬಗ್ಗೆ ಈಗ ನಾವು ಗಮನಿಸೋಣ. ಮೊದಲನೇದಾಗಿ ಬಿಳಿ ರಕ್ತ ಕಣಗಳು ಪ್ರಮುಖವಾಗಿ ನಾಲ್ಕು ರೀತಿಯಾದ ಜೀವಕೋಶಗಳಿಂದ ಉಂಟಾಗಿರ್ತವೆ. ಅವುಗಳೆಂದರೆ ನ್ಯೂಟ್ರೋಫಿಲ್ಗಳು, ಇಯೋಸಿನೋಫಿಲ್ಗಳು, ಸೈಟೋಕೈನ್ಗಳು ಮತ್ತು ಮೋನೋಸೈಟ್ಸ್ಗಳು ಅಥವಾ ಲಿಂಫೋಸೈಟ್ಗಳು ಎಂದು ಕರೆಯುತ್ತೇವೆ. ಈ ಬಿಳಿ ರಕ್ತ ಕಣಗಳಲ್ಲಿರುವ ನ್ಯೂಟ್ರೋಫಿಲ್ ಕೋಶಗಳು ಇಲ್ಲಿ ನಾವು ಕಾಣಬಹುದು. ಇವುಗಳನ್ನು ನಾವು ಏನ್ ಕರಿತೇವೆ? ನ್ಯೂಟ್ರೋಫಿಲ್ ಕೋಶಗಳು. ಈ ನ್ಯೂಟ್ರೋಫಿಲ್ ಕೋಶಗಳು ಏನ್ ಮಾಡುತ್ತವೆ? ನಮ್ಮ ದೇಹಕ್ಕೆ ಅತಿಕ್ರಮಿಸಿ ಬರಬಹುದಾದ ಬ್ಯಾಕ್ಟೀರಿಯಾಗಳನ್ನು ಕೊಂದು ನಮ್ಮ ದೇಹಕ್ಕೆ ರೋಗಗಳ ವಿರುದ್ಧ ರಕ್ಷಣೆಯನ್ನು ನೀಡುವಲ್ಲಿ ಪ್ರಮುಖವಾದ ಪಾತ್ರವನ್ನು ನಿರ್ವಹಿಸುತ್ತವೆ. ಎರಡನೇದಾಗಿ ಬಿಳಿ ರಕ್ತ ಕಣದಲ್ಲಿರುವ ಇಯೋಸಿನೋಫಿಲ್ಗಳು. ಈ ಇಯೋಸಿನೋಫಿಲ್ಗಳೆಂಬ ಜೀವಕೋಶಗಳು ಪರಾವಲಂಬಿಗಳನ್ನ ಏನ್ ಮಾಡುತ್ತವೆ? ನಾಶ ಮಾಡುತ್ತವೆ. ಪರಾವಲಂಬಿಗಳು ಕೆಲವು ಜೀವಿಗಳಿರ್ತವೆ, ಪರಾವಲಂಬಿಗಳಂತೇಳಿ. ಇವುಗಳು ಕೂಡ ನಮ್ಮ ದೇಹವನ್ನು ಅತಿಕ್ರಮಿಸಿ ನಮಗೆ ಅನೇಕ ರೋಗಗಳನ್ನು ಉಂಟು ಮಾಡುವ ಸಾಧ್ಯತೆ ಇರುತ್ತದೆ. ಅಂತ ಪರಾವಲಂಬಿ ಜೀವಿಗಳಿಂದ ನಮ್ಮನ್ನು ರಕ್ಷಿಸತಕ್ಕಂಥ ಕೆಲಸವನ್ನು ಈ ಬಿಳಿ ರಕ್ತ ಕಣದಲ್ಲಿರ್ತಕ್ಕಂಥ ಇಯೋಸಿನೋಫಿಲ್ಗಳು ಮಾಡುತ್ತವೆ. ಬಿಳಿ ರಕ್ತ ಕಣಗಳಲ್ಲಿರುವ ಸೈಟೋಕೈನ್ಗಳನ್ನು ಬಿಡುಗಡೆ ಮಾಡುವ ಮೂಲಕ ಮೋನೋಸೈಟ್ಗಳು ಉರಿಯೂತವನ್ನು ನಿಯಂತ್ರಿಸುತ್ತವೆ. ನಮ್ಮ ದೇಹದಲ್ಲಿ ಕೆಲವು ಸಂದರ್ಭದಲ್ಲಿ ಇನ್ಫ್ಲಾಮೇಷನ್ ಅಂತ ಹೇಳಿ ಕರಿತೇವೆ ಅಥವಾ ಉರಿಯೂತ ಎಂದು ಕರೆಯುತ್ತೇವೆ. ಈ ಉರಿಯೂತವನ್ನು ನಿಯಂತ್ರಿಸುವಲ್ಲಿ ಈ ಮೋನೋಸೈಟ್ಗಳೆಂಬ ಜೀವಕೋಶಗಳು ಉತ್ಪತ್ತಿ ಮಾಡತಕ್ಕಂಥ ಸೈಟೋಕೈನ್ಗಳು ಸಹಾಯಕಾರಿಯಾಗುತ್ತವೆ. ಅದೇ ರೀತಿ ಬಿಳಿ ರಕ್ತ ಕಣಗಳಲ್ಲಿರುವ ಲಿಂಫೋಸೈಟ್ಗಳು, ಇಲ್ಲಿ ಕಾಣ್ತೇವಲ್ಲ ಲಿಂಫೋಸೈಟ್ಗಳು, ಈ ಲಿಂಫೋಸೈಟ್ಗಳು ವೈರಸ್ಗಳು ಅಥವಾ ಕಸಿ ಮಾಡಿದ ಬಾಹ್ಯ ಜೀವಕೋಶಗಳಿಂದ, ಅಂದ್ರೆ ನಮ್ಮ ದೇಹವನ್ನು ಕೆಲವು ಸಂದರ್ಭದಲ್ಲಿ ಕಸಿ ಮಾಡಿದಾಗ, ಇತರ ಅಂಗಗಳ ಕಸಿ ಮಾಡಿದಾಗ ಆ ಬಾಹ್ಯ ಜೀವಕೋಶಗಳಿಂದ, ಹೊರಗಿನ ಜೀವಕೋಶಗಳಿಂದ ನಮ್ಮ ದೇಹದಲ್ಲಿರ್ತಕ್ಕಂಥ ಜೀವಕೋಶಗಳನ್ನು ಗುರುತಿಸಿ, ಆ ಬಾಹ್ಯ ಜೀವಕೋಶಗಳನ್ನು ಗುರುತಿಸಿ ಅವುಗಳನ್ನು ನಾಶ ಮಾಡತಕ್ಕಂಥ ಕೆಲಸವನ್ನು ಈ ಲಿಂಫೋಸೈಟ್ಗಳು ನಿರ್ವಹಿಸುತ್ತವೆ. ಆದುದರಿಂದ ಒಟ್ಟಾರೆಯಾಗಿ ಹೇಳಬೇಕಾದ್ರೆ ಬಿಳಿ ರಕ್ತ ಕಣಗಳು ನಮ್ಮ ದೇಹವನ್ನು ಅತಿಕ್ರಮಿಸಿ ಬರಬಹುದಾದ ಬ್ಯಾಕ್ಟೀರಿಯಾಗಳು, ವೈರಸ್ಗಳು, ಬಾಹ್ಯ ಜೀವಕೋಶಗಳಿಂದ ನಮ್ಮನ್ನು ರಕ್ಷಿಸಿ ನಮ್ಮನ್ನು ರೋಗಗಳಿಂದ ಕಾಯುವ ಒಂದು ಕಾಪಾಡತಕ್ಕಂಥ ಕೆಲಸವನ್ನು ಮಾಡುತ್ತವೆ. ವಿದ್ಯಾರ್ಥಿಗಳೇ, ರಕ್ತದ ಮತ್ತೊಂದು ಪ್ರಮುಖವಾದ ಘಟಕವೆಂದರೆ ಕಿರುತಟ್ಟೆಗಳು. ಈ ಕಿರುತಟ್ಟೆಗಳು ಇನ್ನೊಂದು ಹೆಸರಿನಿಂದ ಕೂಡ ಕರೆಯಲಾಗುತ್ತದೆ, ಥ್ರೋಂಬೋಸೈಟ್ಗಳು ಅಥವಾ ಪ್ಲೇಟ್ಲೆಟ್ಸ್ಗಳು ಎಂದು ಕೂಡ ಕರೆಯುತ್ತಾರೆ. ಇವು ಕೆಂಪು ಅಥವಾ ಬಿಳಿ ರಕ್ತ ಕಣಗಳಿಗಿಂತ ಚಿಕ್ಕದಾಗಿರುವ ಕಣಗಳಂತಹ ರಚನೆಗಳಿವೆ. ನೆನ್ಪಿಟ್ಕೊಳ್ಳಿ ವಿದ್ಯಾರ್ಥಿಗಳು, ಇವು ಜೀವಕೋಶಗಳಲ್ಲ. ಕೆಂಪು ಮತ್ತು ಬಿಳಿ ರಕ್ತ ಕಣಗಳು ರಕ್ತ ಕಣಗಳಲ್ಲಿರುವ ಜೀವಕೋಶಗಳಾದರೆ ಇವು ಕಣಗಳಂತಹ ರಚನೆಗಳಾಗಿವೆ. ಕಿರುತಟ್ಟೆಗಳೇನಾಗಿವೆ? ಕಣಗಳಂತಹ ರಚನೆಗಳಾಗಿವೆ. ಕಿರುತಟ್ಟೆಗಳು ಕೆಂಪು ಅಥವಾ ಬಿಳಿ ರಕ್ತ ಕಣಗಳಿಗಿಂತ ಚಿಕ್ಕದಾಗಿರುವ ಕಣಗಳಂತಹ ರಚನೆಗಳಾಗಿವೆ. ಕಿರುತಟ್ಟೆಗಳು ಕೆಂಪು ರಕ್ತ ಕಣಗಳಿಗಿಂತ ಕಡಿಮೆ ಸಂಖ್ಯೆಯಲ್ಲಿದ್ದು ಪ್ರತಿ 20 ಕೆಂಪು ರಕ್ತ ಕಣಗಳಿಗೆ ಸುಮಾರು ಒಂದು ಕಿರುತಟ್ಟೆ ಅನುಪಾತವನ್ನು ಹೊಂದಿವೆ. ಅಂದ್ರೆ ಕೆಂಪು ರಕ್ತ ಕಣ ಮತ್ತು ಕಿರುತಟ್ಟೆಗಳ ಅನುಪಾತ 20:1ರಷ್ಟಿರುತ್ತದೆ. ಇನ್ನು ಕೆಂಪು ರಕ್ತ ಕಣಗಳು ನಮ್ಮ ದೇಹದಲ್ಲಿ ನಿರ್ವಹಿಸುವ ಪ್ರಮುಖ ಕಿರುತಟ್ಟೆಗಳು ನಮ್ಮ ದೇಹದಲ್ಲಿ ನಿರ್ವಹಿಸುವ ಪ್ರಮುಖವಾದ ಕಾರ್ಯವೆಂದರೆ ಇವುಗಳು ರಕ್ತ ಹೆಪ್ಪುಗಟ್ಟುವ ಪ್ರಕ್ರಿಯೆಗೆ ಪ್ರಮುಖವಾಗಿ ಸಹಾಯ ಮಾಡುತ್ತವೆ. ನಮ್ಮ ದೇಹದಲ್ಲಿ ಯಾವುದೇ ಭಾಗದಲ್ಲಿ ಗಾಯವಾದರೂ ಕೂಡ ಆ ಭಾಗದಿಂದ ರಕ್ತಸ್ರಾವವಾಗದಂತೆ ನಮ್ಮ ದೇಹವನ್ನು ಗಾಯಗಳಿಂದ ಮತ್ತು ರಕ್ತಸ್ರಾವವಾಗದಂತೆ ಹೆಪ್ಪುಗಟ್ಟಿ ಅಲ್ಲಿ ರಕ್ತದ ಸೋರುವಿಕೆಯನ್ನು ತಡೆಗಟ್ಟುವಲ್ಲಿ ಪ್ರಮುಖವಾದ ಪಾತ್ರವನ್ನು ಕಿರುತಟ್ಟೆಗಳು ನಿರ್ವಹಿಸುತ್ತವೆ.
ವಿದ್ಯಾರ್ಥಿಗಳೇ, ನಾವು ರಕ್ತದ ವಿವಿಧ ಘಟಕಗಳ ಬಗ್ಗೆ ಗಮನಿಸಿದ ನಂತರ ರಕ್ತದ ಕಾರ್ಯಗಳ ಬಗ್ಗೆ ನಾವು ಗಮನಿಸೋಣ. ಈ ರಕ್ತವು ಈ ಕೆಳಗಿನ ಪ್ರಮುಖವಾದ ಕಾರ್ಯಗಳನ್ನು ನಿರ್ವಹಿಸುತ್ತದೆ. ಅವುಗಳೆಂದರೆ, ಒಂದನೇದಾಗಿ ಆಮ್ಲಜನಕ ಮತ್ತು ಕಾರ್ಬನ್ ಡೈಆಕ್ಸೈಡ್ಗಳ ಸಾಗಾಣಿಕೆ, ಎರಡನೇದಾಗಿ ನಮ್ಮ ಜೀರ್ಣನಾಳದಿಂದ ನಮ್ಮ ದೇಹದ ವಿವಿಧ ಭಾಗಗಳಿಗೆ ಪೋಷಕಾಂಶಗಳನ್ನು ಸಾಗಿಸುವುದು, ಮೂರನೇದಾಗಿ ತ್ಯಾಜ್ಯ ವಸ್ತುಗಳ ಸಾಗಣೆ, ಅಂದರೆ ನಮ್ಮ ದೇಹದಲ್ಲಿ ಉತ್ಪತ್ತಿಯಾಗತಕ್ಕಂಥ ತ್ಯಾಜ್ಯ ವಸ್ತುಗಳನ್ನು ವಿಸರ್ಜನಾಂಗ ವ್ಯೂಹಕ್ಕೆ ಸಾಗಾಣಿಕೆ ಮಾಡುವುದು, ನಾಲ್ಕನೇದು ಸೋಂಕಿನ ವಿರುದ್ಧ ರಕ್ಷಣೆ, ಅಂದರೆ ರೋಗಾಣುಗಳ ವಿರುದ್ಧ ನಮ್ಮ ದೇಹವನ್ನು ರಕ್ಷಿಸಿ ರಕ್ಷಣೆ ಮಾಡತಕ್ಕಂಥ ಒಂದು ಕೆಲಸವನ್ನು ಕೂಡ ನಮ್ಮ ರಕ್ತ ಮಾಡುತ್ತದೆ. ಐದನೇದಾಗಿ ನಮ್ಮ ದೇಹದಲ್ಲಿ ನೀರಿನ ಸಮತೋಲನವನ್ನು ಕಾಪಾಡುತ್ತದೆ. ಆರನೇದಾಗಿ ದೇಹದ ತಾಪಮಾನವನ್ನು ನಿಯಂತ್ರಣದಲ್ಲಿಡುತ್ತದೆ. ಏಳನೇದಾಗಿ ದೇಹದ pH ಮೌಲ್ಯವನ್ನು ನಿರ್ವಹಣೆ ಮಾಡುತ್ತಾ ನಿರ್ವಹಿಸುತ್ತದೆ. ರಕ್ತ ಹೆಪ್ಪುಗಟ್ಟುವಿಕೆಯಾಗುವುದನ್ನು ಹೆಪ್ಪುಗಟ್ಟುವಿಕೆಯನ್ನು ನಿರ್ವಹಿಸುತ್ತದೆ. ಅಂದ್ರೆ ಗಾಯವಾದಾಗ ಗಾಯಗಳಿಂದ ರಕ್ತ ಸೋರಿಕೆ ಆಗದೇ ಇರುವುದನ್ನು ತಡೆಗಟ್ಟಲು ರಕ್ತ ಹೆಪ್ಪುಗಟ್ಟುವಿಕೆ ಕ್ರಿಯೆಯಲ್ಲಿ ಕೂಡ ರಕ್ತವು ಭಾಗವಹಿಸುತ್ತದೆ. ಇವುಗಳೆಲ್ಲವೂ ರಕ್ತದ ಪ್ರಮುಖವಾದ ಕಾರ್ಯಗಳಾಗಿವೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ನಾವು ದ್ರವ ರೂಪದ ಅಂಗಾಂಶದಲ್ಲಿ ರಕ್ತದ ಬಗ್ಗೆ ತಿಳಿದುಕೊಂಡಿದ್ದೇವೆ. ಇನ್ನೊಂದು ದ್ರವ ರೂಪದ ಅಂಗಾಂಶ ರಕ್ತ ಪರಿಚಲನಾ ಕ್ರಿಯೆಯಲ್ಲಿ ಭಾಗವಹಿಸುವ ಪ್ರಮುಖವಾದ ಮತ್ತೊಂದು ದ್ರವ ರೂಪದ ಅಂಗಾಂಶವೆಂದರೆ ದುಗ್ಧರಸ. ಇದಕ್ಕೆ ಅಂಗಾಂಶ ದ್ರವ ಎಂದು ಕರೆಯುತ್ತಾರೆ. ಇಂಗ್ಲಿಷ್ನಲ್ಲಿ ಇದಕ್ಕೆ ಲಿಂಫ್ ಎಂದು ಕರೆಯುತ್ತಾರೆ. ನೋಡೋಣ ದುಗ್ಧರಸ ಎಂದರೇನಂತೇಳಿ. ನಮ್ಮ ರಕ್ತಲೋಮನಾಳಗಳ ಭಿತ್ತಿಯಲ್ಲಿರುವ ರಂಧ್ರಗಳ ಮೂಲಕ, ನಮ್ಮ ರಕ್ತಲೋಮನಾಳಗಳಂದ್ರೆ ಅತ್ಯಂತ ಸೂಕ್ಷ್ಮವಾದ ರಕ್ತಲೋಮನಾಳಗಳು, ಇವುಗಳ ಭಿತ್ತಿ ಅಥವಾ ಗೋಡೆಯಲ್ಲಿ ಸೂಕ್ಷ್ಮವಾದ ರಂಧ್ರಗಳಿರುತ್ತವೆ. ಈ ರಂಧ್ರಗಳ ಮೂಲಕ ಸ್ವಲ್ಪ ಪ್ರಮಾಣದ ಪ್ಲಾಸ್ಮಾ, ಪ್ರೋಟೀನ್ ಮತ್ತು ರಕ್ತ ಜೀವಕೋಶಗಳು ಅಂತರ್ಕೋಶೀಯ ಅವಕಾಶದಲ್ಲಿ ಪ್ರವೇಶಿಸಿದಾಗ ಹಿಂದೆ ಉಳಿಯುವ ರಕ್ತವನ್ನೇ ಹೋಲುವ ವರ್ಣರಹಿತ ದ್ರವಕ್ಕೆ ನಾವು ದುಗ್ಧರಸ ಎಂದು ಕರೆಯುತ್ತೇವೆ. ಈ ದುಗ್ಧರಸವು ತನ್ನದೇ ಆದ ಕೆಲವು ಪ್ರಮುಖವಾದ ಲಕ್ಷಣಗಳನ್ನು ಹೊಂದಿರುತ್ತದೆ. ದುಗ್ಧರಸವು ರಕ್ತದ ಪ್ಲಾಸ್ಮಾವನ್ನು ಹೋಲುತ್ತದೆ, ಆದರೆ ಬಣ್ಣರಹಿತವಾಗಿದೆ ಮತ್ತು ಕಡಿಮೆ ಪ್ರೋಟೀನ್ ಅನ್ನು ಹೊಂದಿದೆ. ರಕ್ತಕ್ಕಿಂತ ಕಡಿಮೆ ಪ್ರೋಟೀನ್ ಅನ್ನು ಒಳಗೊಂಡಿರುತ್ತದೆ. ಅಂತರ್ಕೋಶೀಯ ಅವಕಾಶಗಳ ಮೂಲಕ ದುಗ್ಧರಸವು ದುಗ್ಧ ಲೋಮನಾಳಗಳಲ್ಲಿ ಹರಿಯುತ್ತದೆ. ನೆನ್ಪಿಟ್ಕೊಳ್ಳಿ, ರಕ್ತವು ರಕ್ತ ಲೋಮನಾಳಗಳಲ್ಲಿ ರಕ್ತ ನಾಳಗಳಲ್ಲಿ ಹರಿದರೆ ಅಂತರ್ಕೋಶೀಯ ಅವಕಾಶಗಳ ಮೂಲಕ ದುಗ್ಧರಸವು ದುಗ್ಧ ಲೋಮನಾಳಗಳು ಎಂಬ ನಾಳಗಳ ಮೂಲಕ ಹರಿಯುತ್ತವೆ. ಈ ದುಗ್ಧ ಲೋಮನಾಳಗಳು ಒಂದುಗೂಡಿ, ಅಂದ್ರೆ ಒಂದಕ್ಕೊಂದು ಸೇರಿಕೊಂಡು ದೊಡ್ಡ ದುಗ್ಧ ಲೋಮನಾಳಗಳನ್ನು ಉಂಟು ಮಾಡುತ್ತವೆ. ದೊಡ್ಡ ದುಗ್ಧ ಲೋಮನಾಳಗಳು ಅಂತಿಮವಾಗಿ ಅಭಿಧಮನಿಗಳಲ್ಲಿ ತೆರೆದುಕೊಳ್ಳುತ್ತವೆ. ಇವು ದುಗ್ಧರಸದ ಬಗ್ಗೆ ಇರ್ತಕ್ಕಂಥ ಕೆಲವು ಪ್ರಮುಖವಾದ ಲಕ್ಷಣಗಳದು. ಇನ್ನ ದುಗ್ಧರಸದ ಕಾರ್ಯವೇನು ಅನ್ನುವುದರ ಬಗ್ಗೆ ನಾವು ನೋಡೋಣ. ಕಾರ್ಯಗಳ ಬಗ್ಗೆ ಗಮನಿಸೋಣ ವಿದ್ಯಾರ್ಥಿಗಳೇ. ಇದು ಜೀರ್ಣವಾದ ಮತ್ತು ಕರುಳಿನಿಂದ ಹೀರಲ್ಪಟ್ಟ ಕೊಬ್ಬನ್ನು ನಮ್ಮ ದೇಹದ ವಿವಿಧ ಭಾಗಗಳಿಗೆ ಸಾಗಿಸುತ್ತದೆ. ನೋಡಿ, ನಮ್ಮ ಜೀರ್ಣಕ್ರಿಯೆಯಲ್ಲಿ ಜೀರ್ಣವಾದ ಮತ್ತು ಕರುಳಿನಿಂದ ಹೀರಲ್ಪಟ್ಟ ಕೊಬ್ಬನ್ನು ಸಾಗಿಸ್ತಕ್ಕಂಥ ಪ್ರಮುಖವಾದ ಕಾರ್ಯವನ್ನು ದುಗ್ಧರಸ ಮಾಡುತ್ತದೆ.
ರಕ್ತವು ತಲುಪಲಾಗದ ಭಾಗಗಳಿಗೆ, ಯಾವ ಭಾಗಗಳಿಗೆ ರಕ್ತವು ತಲುಪುವುದಿಲ್ಲವೋ ಅಂತ ಭಾಗಗಳಿಗೆ ಪೋಷಕಾಂಶ ಮತ್ತು ಆಮ್ಲಜನಕವನ್ನು ಪೂರೈಸುವ ಕೆಲಸವನ್ನು ಮಾಡುತ್ತದೆ. ಇದು ಜೀವಕೋಶದ ಹೊರಗಿನ ಹೆಚ್ಚುವರಿ ದ್ರವಗಳನ್ನು ಮರಳಿ ರಕ್ತಕ್ಕೆ ಸೇರುತ್ತದೆ. ಜೀವಕೋಶದ ಹೊರಗಡೆ ಇರತಕ್ಕಂತ, ಹೊರಗಿನ ಭಾಗದಲ್ಲಿರ್ತಕ್ಕಂಥ ಅಥವಾ ಅಂತರ್ಕೋಶೀಯ ಅವಕಾಶಗಳಲ್ಲಿ ಇರ್ತಕ್ಕಂಥ ಹೆಚ್ಚುವರಿ ದ್ರವಗಳನ್ನು ಮರಳಿ ರಕ್ತಕ್ಕೆ ಸೇರಿಸುವ ಕೆಲಸವನ್ನು ಮಾಡುತ್ತದೆ. ದುಗ್ಧರಸ ಗ್ರಂಥಿಗಳು ದೇಹದ ರಕ್ಷಣಾ ಕೋಶಗಳಾಗಿ ಕಾರ್ಯನಿರ್ವಹಿಸುತ್ತವೆ. ದುಗ್ಧರಸದಲ್ಲಿರ್ತಕ್ಕಂಥ ಜೀವಕೋಶಗಳು ಏನ್ ಮಾಡುತ್ತವೆ? ದೇಹದ ರಕ್ಷಣಾ ಕೋಶಗಳಾಗಿ ಕಾರ್ಯನಿರ್ವಹಿಸುತ್ತವೆ. ದುಗ್ಧರಸವು ಅಂಗಾಂಶಗಳಿಂದ ಬ್ಯಾಕ್ಟೀರಿಯಾಗಳನ್ನು ತೆಗೆದುಹಾಕುತ್ತದೆ ಅಥವಾ ಬ್ಯಾಕ್ಟೀರಿಯಾಗಳನ್ನು ನಾಶ ಮಾಡಿ ದೇಹಕ್ಕೆ ರೋಗ ನಿರೋಧಕ ಶಕ್ತಿಯನ್ನು ಒದಗಿಸುವ ಕೆಲಸವನ್ನು ಕೂಡ ಈ ನಮ್ಮ ದುಗ್ಧರಸ ಮಾಡುತ್ತದೆ. ಇವು ನಮ್ಮ ದೇಹದಲ್ಲಿರ್ತಕ್ಕಂಥ ದ್ರವ ರೂಪದ ಅಂಗಾಂಶಗಳಾದ ರಕ್ತ ಮತ್ತು ಲೋಮನಾಳ, ರಕ್ತ ಮತ್ತು ದುಗ್ಧರಸಗಳ ಬಗ್ಗೆ ಇರ್ತಕ್ಕಂಥ ಅಂಶಗಳಾಯಿತು. ವಿದ್ಯಾರ್ಥಿಗಳೇ, ನಾವು ರಕ್ತ ಪರಿಚಲನಾ ವ್ಯವಸ್ಥೆಗೆ ಸಂಬಂಧಿಸಿದಂತ ಕೆಲವು ಪ್ರಮುಖವಾದ ಶಬ್ದಗಳ ಬಗ್ಗೆ, ಕ್ರಿಯೆಗಳ ಬಗ್ಗೆ ಪರಿಚಯ ಮಾಡಿಕೊಳ್ಳೋಣ. ಮೊದಲನೇದಾಗಿ ಇಮ್ಮಡಿ ಪರಿಚಲನೆ ಎಂದರೇನು ನೋಡೋಣ. ಮಾನವನ ದೇಹದಲ್ಲಿ ರಕ್ತವು ಒಂದು ಸಂಪೂರ್ಣ ಪರಿಚಲನೆಗಾಗಿ ಹೃದಯವನ್ನು ಎರಡು ಬಾರಿ ಹಾಯ್ದು ಹೋಗುತ್ತದೆ. ಒಂದು ಸಂಪೂರ್ಣವಾದ ಸುತ್ತನ್ನು ಸುತ್ತಿ ಬರಲು ರಕ್ತವು ನಮ್ಮ ದೇಹವನ್ನು ಒಂದು ಸಂಪೂರ್ಣವಾದ ಸುತ್ತನ್ನು ಸುತ್ತಿ ಬರಲು ನಮ್ಮ ಹೃದಯವನ್ನು ಎರಡು ಬಾರಿ ರಕ್ತವು ಹಾಯ್ದು ಹೋಗುತ್ತದೆ. ಈ ಪ್ರಕ್ರಿಯೆಯನ್ನು ನಾವು ಇಮ್ಮಡಿ ಪರಿಚಲನೆ ಎಂದು ಕರೆಯುತ್ತೇವೆ. ಆಮ್ಲಜನಕ ಸಹಿತ ಮತ್ತು ಆಮ್ಲಜನಕ ರಹಿತ ರಕ್ತವನ್ನು ಪ್ರತ್ಯೇಕಿಸಲು ಈ ಇಮ್ಮಡಿ ಪರಿಚಲನೆ ಏನ್ ಮಾಡಿದೆ ನಮಗೆ ಸಹಾಯಕಾರಿಯಾಗಿದೆ. ನೋಡಿ ವಿದ್ಯಾರ್ಥಿಗಳೇ, ಮೊದಲು ನಮ್ಮ ಹೃದಯವನ್ನು ಆಕ್ಸಿಜನ್ ರಹಿತ ರಕ್ತ ಪ್ರವೇಶಿಸುತ್ತದೆ. ನಂತರ ಅಲ್ಲಿಂದ ಅದು ಶ್ವಾಸಕೋಶಗಳಿಗೆ ಹೋಗುತ್ತದೆ. ಶ್ವಾಸಕೋಶಗಳಿಂದ ಆಮ್ಲಜನಕವನ್ನು ಹೀರಿಕೊಂಡು ಆಮ್ಲಜನಕ ಸಹಿತ ರಕ್ತವು ಹೃದಯವನ್ನು ಪ್ರವೇಶಿಸುತ್ತದೆ. ಮತ್ತೆ ಅಲ್ಲಿಂದ ನಮ್ಮ ದೇಹದ ವಿವಿಧ ಭಾಗಗಳಿಗೆ ಪರಿಚಲಿಸುತ್ತದೆ. ದೇಹದ ವಿವಿಧ ಭಾಗಗಳಿಂದ ಮತ್ತೆ ರಕ್ತ ಏನ್ ಮಾಡುತ್ತದೆ? ನಮ್ಮ ದೇಹವನ್ನು ಹೃತ್ಕರ್ಣಗಳ ಮೂಲಕ ಪ್ರವೇಶಿಸುತ್ತದೆ. ಹೀಗೆ ನಮ್ಮ ದೇಹವನ್ನು ಒಂದು ಸಂಪೂರ್ಣವಾದ ಸುತ್ತಿ ಸುತ್ತಿ ಬರಲು ರಕ್ತವು ಎರಡು ಬಾರಿ ನಮ್ಮ ಹೃದಯವನ್ನು ಹಾಯ್ದು ಹೋಗುತ್ತದೆ. ಒಂದು ಆಮ್ಲಜನಕ ರಹಿತ ಸ್ಥಿತಿಯಲ್ಲಿ, ಇನ್ನೊಂದು ಆಮ್ಲಜನಕ ಸಹಿತ ಸ್ಥಿತಿಯಲ್ಲಿ. ಅದಕ್ಕಾಗಿ ಇಂಥ ಒಂದು ಪರಿಚಲನೆಗೆ ನಾವೇನೆಂದು ಕರೆಯುತ್ತೇವೆ? ಇಮ್ಮಡಿ ಪರಿಚಲನೆ ಎಂದು ಕರೆಯುತ್ತೇವೆ. ಈ ಇಮ್ಮಡಿ ಪರಿಚಲನೆಯು ನಮ್ಮ ದೇಹದ ಹೃದಯದಲ್ಲಿ ಆಕ್ಸಿಜನ್ ಸಹಿತ ಮತ್ತು ಆಕ್ಸಿಜನ್ ರಹಿತ ರಕ್ತಗಳನ್ನು ಸೇರದಂತೆ ತಡೆಗಟ್ಟಲು ಅಥವಾ ಪ್ರತ್ಯೇಕಿಸಲು ಏನ್ ಮಾಡುತ್ತದೆ? ಸಹಾಯಕಾರಿಯಾಗುತ್ತದೆ. ಇನ್ನು ರಕ್ತ ಪರಿಚಲನಾ ವ್ಯವಸ್ಥೆಗೆ ಸಂಬಂಧಿಸಿದಂತ ಮತ್ತೊಂದು ಪ್ರಮುಖವಾದ ಶಬ್ದವೆಂದರೆ ರಕ್ತದೊತ್ತಡ. ಇದಕ್ಕೆ ಬ್ಲಡ್ ಪ್ರೆಷರ್ ಎಂದು ಕರೆಯುತ್ತೇವೆ. ಈ ರಕ್ತದ ಒತ್ತಡ ಎಂದರೆ ಏನು ನೋಡೋಣ. ಅಪಧಮನಿಗಳ ಗೋಡೆಗಳಿಗೆ ರಕ್ತವು ಒತ್ತಡ ಹೇರುವ ಬಲವನ್ನು ರಕ್ತದ ಒತ್ತಡ ಎಂದು ಕರೆಯಲಾಗುತ್ತದೆ. ಅಥವಾ ಅಪಧಮನಿಗಳ ಗೋಡೆಗಳ ಮೇಲೆ ರಕ್ತವು ಉಂಟು ಮಾಡುವ ಒಂದು ಬಲವನ್ನು ನಾವು ರಕ್ತದ ಒತ್ತಡ ಎಂದು ಕರೆಯುತ್ತೇವೆ. ಈ ರಕ್ತದ ಒತ್ತಡವನ್ನು ನಾವು ಸಾಮಾನ್ಯವಾಗಿ ಸ್ಪಿಗ್ಮೋಮಾನೋಮೀಟರ್ ಎಂಬ ಒಂದು ಉಪಕರಣದ ಸಹಾಯದಿಂದ ಅಳೆಯುತ್ತೇವೆ. ಸ್ಪಿಗ್ಮೋಮಾನೋಮೀಟರ್ ಅನ್ನು ರಕ್ತದ ಒತ್ತಡವನ್ನು ಅಳೆಯಲು ಬಳಸಲಾಗುವ ಒಂದು ಸಾಧನ. ಇದನ್ನು ನಾವು ಎಲ್ಲರೂ ನೋಡಿರ್ತೇವೆ. ಆಸ್ಪತ್ರೆಗಳಲ್ಲಿ ಈ ಸಾಮಾನ್ಯವಾಗಿ ಯಾರಿಗೆ ರಕ್ತದ ಒತ್ತಡ ಇರುತ್ತದೋ ಅಂತ ರಕ್ತದ ಒತ್ತಡವನ್ನು ಪರೀಕ್ಷಿಸಲು ಬಳಸ್ತಕ್ಕಂಥ ಒಂದು ಸಾಮಾನ್ಯವಾದ ಉಪಕರಣ ಯಾವುದು? ಸ್ಪಿಗ್ಮೋಮಾನೋಮೀಟರ್. ಈ ರಕ್ತದ ಒತ್ತಡವು ವಯಸ್ಕರ ಮಾನವನಲ್ಲಿ, ಅದರಲ್ಲಿಯೂ ಕೂಡ ಆರೋಗ್ಯಕರವಾದ ವಯಸ್ಕರ ಮಾನವನಲ್ಲಿ ರಕ್ತದ ಒತ್ತಡವು 120/80 mmHg ಅಷ್ಟಾಗಿರುತ್ತದೆ. ಮಿಲಿಮೀಟರ್ ಪಾದರಸದ ಒತ್ತಡದಷ್ಟು ರಕ್ತದ ಒತ್ತಡ ಒಬ್ಬ ವಯಸ್ಕರ ವ್ಯಕ್ತಿಯಲ್ಲಿ ಇರುತ್ತದೆ. ಇನ್ನು ಹೃದಯದಲ್ಲಿ ಇರುವ ಅಪಧಮನಿಯ ಕವಾಟದ ತೆರೆಯುವಿಕೆ, ಹೃದಯದಲ್ಲಿ ಅಪಧಮನಿ ಇರುತ್ತದೆ. ಈ ಹೃದಯದಲ್ಲಿರ್ತಕ್ಕಂಥ ಅಪಧಮನಿಯ ಕವಾಟಗಳ ತೆರೆಯುವಿಕೆ ಮತ್ತು ಮುಚ್ಚುವಿಕೆಯಿಂದ ಉಂಟಾಗುವ ಲಯಬದ್ಧವಾದ ವಿಚಲನವನ್ನು, ಹೃದಯದಲ್ಲಿರ್ತಕ್ಕಂಥ ಗೋಡೆಗಳ ಸಂಕುಚನ ಮತ್ತು ವಿಕಸನಗಳಿಂದಾಗಿ ಅಪಧಮನಿಯ ಕವಾಟದ ತೆರೆಯುವಿಕೆ ಮತ್ತು ಮುಚ್ಚುವಿಕೆ ಉಂಟಾಗುತ್ತದೆ. ಇದರಿಂದ ಉಂಟಾಗುವ ಲಯಬದ್ಧವಾದ ವಿಚಲನೆಯನ್ನು ನಾವು ನಾಡಿ ಮಿಡಿತ ಎಂದು ಕರೆಯುತ್ತೇವೆ. ನೋಡಿ ವಿದ್ಯಾರ್ಥಿಗಳು, ಇನ್ನೊಂದ್ಸಲ ಹೇಳ್ತೇನೆ. ಹೃದಯದಲ್ಲಿರ್ತಕ್ಕಂಥ ಕವಾಟಗಳ ಸಂಕುಚನ ಮತ್ತು ವಿಕಸನದಿಂದ ರಕ್ತವು ಪಂಪ್ ಮಾಡಲಾಗುತ್ತದೆ ಅಪಧಮನಿಗಳ ಮೂಲಕ. ಆಗ ಅಪಧಮನಿಗಳಲ್ಲಿರ್ತಕ್ಕಂಥ ಕವಾಟಗಳ ತೆರೆಯುವಿಕೆ ಮತ್ತು ಮುಚ್ಚುವಿಕೆಯಿಂದ ಉಂಟಾಗುವ ಒಂದು ಲಯಬದ್ಧವಾದ ವಿಚಲನೆಯನ್ನು ನಾವು ನಾಡಿ ಮಿಡಿತ ಎಂದು ಕರೆಯುತ್ತೇವೆ. ಇದಕ್ಕೆ ಪಲ್ಸ್ ಎಂದು ಕರೆಯುತ್ತೇವೆ. ನಾಡಿ ಮಿಡಿತವನ್ನು ನಮ್ಮ ದೇಹದ ವಿವಿಧ ಭಾಗಗಳಲ್ಲಿ ನಾವು ಪರೀಕ್ಷೆ ಮಾಡಬಹುದು. ಕೆಲವು ಸಂದರ್ಭಗಳಲ್ಲಿ ನಾವು ಆಸ್ಪತ್ರೆಗಳಲ್ಲಿ ವೈದ್ಯರು ಸ್ಟೆಥೋಸ್ಕೋಪ್ ಇಲ್ಲದೆಯೇ ನಮ್ಮ ನಾಡಿ ಮಿಡಿತವನ್ನು ಪರೀಕ್ಷಿಸುತ್ತಾರೆ. ಈ ನಾಡಿ ಮಿಡಿತವು ನಮ್ಮ ಹೃದಯದ ಬಡಿತದ ವೇಗದಷ್ಟೇ ಇರುತ್ತದೆ.